Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು, ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು, ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ಏನಾಯಿತು, ಸಾಕಷ್ಟು ವಿಚಾರಗಳಿದೆ ಇವತ್ತು ಮಾತಾಡೋದಕ್ಕೆ. ಬನ್ನಿ ನೋಡೋಣ ಏನಾಯಿತು ಅಂತ. ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಇವತ್ತು ನೋಡೋದಾದರೆ ನಿಫ್ಟಿ ಫಿಫ್ಟಿ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತೆರಡು ಸಾವಿರದ ಆರುನೂರ ನಲವತ್ತ್ಮೂರು ಪಾಯಿಂಟ್ ನಾಲ್ಕು ಸೊನ್ನೆಗೆ ಕ್ಲೋಸ್ ಆಯಿತು. ಅಂದರೆ ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಇನ್ನೂರ ಇಪ್ಪತ್ತ್ಮೂರು ಪಾಯಿಂಟ್ ಅಷ್ಟು ಏರಿಕೆ ಆಗಿದೆ, ಅಂದರೆ ಒಂದು ಪರ್ಸೆಂಟ್ ಏರಿಕೆ ಆಗಿದೆ. ಇದು ಒಂದು ದಾಖಲೆಯ ಏರಿಕೆ ಅಂತಲೇ ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಹೇಳ್ಬೋದು. ಮೇನ್ಲಿ ಇದಕ್ಕೆ ಸಪೋರ್ಟ್ ಸಿಕ್ಕಿದ್ದು ಒಂದು ಬ್ಯಾಂಕಿಂಗ್ ಸೆಕ್ಟರ್. ಇವತ್ತು I C I C bank ಹೋದ ವರ್ಷನೂ ಒಂದ್ಸಲ ನಡೆದಿತ್ತು. I C I C bank ಖರೀದಿ ಜಾಸ್ತಿ ಆಗ್ತಿದ್ದಂಗೆ ನಮ್ಮ ಶೇರ್ ಮಾರ್ಕೆಟು ಒಂದು ತುಂಬಾ ಚೆನ್ನಾಗಿ ಏರಿಕೆ ಆಗಿತ್ತು. ಮುಂದೆ ನೋಡೋದಾದರೆ ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲೂ ಅಷ್ಟೇ ಸುಮಾರು ಒಂಬೈನೂರ ನಲವತ್ತೊಂದು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಸುಮಾರು ಇದು ಕ್ಲೋಸ್ ಆಗಬೇಕಾದ್ರೆ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತ ಒಂದು ಪಾಯಿಂಟಿಗೆ ಇದು ಹೆಚ್ಚು ಕಡಿಮೆ ಕ್ಲೋಸ್ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ ವೊಡಾಫೋನ್ ಐಡಿಯಾ ಇದರಲ್ಲಿ ಒಂದು ನಾಲ್ಕು ಪರ್ಸೆಂಟ್ ಅಷ್ಟು ಇವತ್ತು ಕುಸಿತ ಕಂಡಿದೆ. ಹಾಗೆ ಟ್ರೆಂಡಿಂಗ್ ಶೇರ್ ಅಂದರೆ ಕೋಟಕ್ ಬ್ಯಾಂಕ್, ಹೋದ ವಾರ ಇದ್ರ ಬಗ್ಗೆ ಮಾತಾಡಿದ್ವಿ. ಇವತ್ತು ಹತ್ತತ್ರ ಒಂದು ಎರಡು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ, ಇದರಲ್ಲಿ ಖರೀದಿ ಆಗಿದೆ. ಇದು ಸುಮಾರು ಮೂವತ್ತೊಂದು ರೂಪಾಯಿ ತೊಂಬತ್ತು ಪೈಸಾ ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಇದ್ರ ಬಗ್ಗೆ ಮುಂದೆನೂ ಮಾತಾಡೋಣ. ಇದು ಒಂದು ನವರತ್ನ ಸ್ಥಾನಮಾನ ಪಡೆದಿದೆ. ಹಾಗೆ ಇದರಲ್ಲಿ ಒಂದು ಟೆಂಡೆನ್ಸಿ ಹೇಗೆ ಟ್ರೆಂಡಿಂಗ್ ಶುರು ಆಯಿತು, ಹಾಗೆ ನವಂಬರಿಂದ ಇಲ್ಲಿಗೆ ಹೆಚ್ಚು ಕಡಿಮೆ ಎಷ್ಟು ಪರ್ಸೆಂಟೇಜ್ ಅಷ್ಟು ಇದು ಒಂದು ರಿಟರ್ನ್ಸ್ ಕೊಟ್ಟಿದೆ ಅಂತಲೂ ನೋಡೋಣ. ಇದು ಸುಮಾರು ಆರು ಪಾಯಿಂಟ್ ಮೂರು ಸೊನ್ನೆ ಅಷ್ಟು ಇವತ್ತು ಪರ್ಸೆಂಟೇಜ್ ಅಷ್ಟು ಇವತ್ತು ಏರಿಕೆ ಆಯಿತು ಒಂದು ದಿವಸದಲ್ಲಿ. ಹಾಗೆ I R F ಸಿನೂ ಅಷ್ಟೇ ಒಂದು ಟ್ರೆಂಡಿಂಗ್ ಶೇರ್, ಇದರಲ್ಲಿ ಸುಮಾರು ಎರಡು ರೂಪಾಯಿ ಎಂಬತ್ತೈದು ಪೈಸಾ ಅಷ್ಟು ಇವತ್ತು ಪ್ರತಿಯೊಂದು ಶೇರ್ಲಿ ಏರಿಕೆ ಆಯಿತು. ಹಾಗೆ ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಯಿತು ಅಂದರೆ ಇವತ್ತು ಹೆಚ್ಚು ಕಡಿಮೆ ನಿಫ್ಟಿ ಫಿಫ್ಟಿ ಮೇಲೆ ಏರಿದೆ ಅಂತ ಹೇಳಿದ್ರೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳಲ್ಲೂ ಸುಮಾರು ಕಂಪ್ನಿಗಳಲ್ಲಿ ಇದರಲ್ಲಿ ಏರಿಕೆ ಆಗಿರುತ್ತೆ. ಮೇನ್ಲಿ ಇವತ್ತು ಬ್ಯಾಂಕಿಂಗ್ ಸೆಕ್ಟರ್ಸ್ನ ನಾವು ನೋಡೋಣ. ಹೋದ ವಾರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬಗ್ಗೆನೂ ಮಾತಾಡಿದ್ವಿ. ಇದು ಹೆಚ್ಚು ಕಡಿಮೆ ಒಂದು ಎಂಟುನೂರು ರೂಪಾಯಿ ರೀಚ್ ಆದಾಗ ಮಾತಾಡಿದ್ವಿ. ಈ ಎಂಟುನೂರು ರೂಪಾಯಿ ರೀಚ್ ಆಗಿದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೆಚ್ಚು ಕಡಿಮೆ ಎರಡು ಸಾವಿರ ಇಸ್ವಿನಲ್ಲಿ ಹದಿನೈದು ರೂಪಾಯಿ ರೇಂಜಲ್ಲಿ ಇದ್ದಿದ್ದು ಅಂತ. I C I C bank ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಐವತ್ತೆರಡು ರೂಪಾಯಿ ಇಪ್ಪತ್ತೈದು ಪೈಸೆ ಅಷ್ಟು ಪ್ರತಿಯೊಂದು ಶೇರ್ಲಿ ಏರಿಕೆ ಆಗಿದೆ. ಹಾಗೆ S B I State Bank of India ಪ್ರತಿಯೊಂದು ಶೇರಲ್ಲಿ ಇಪ್ಪತ್ತೈದು ರೂಪಾಯಿ ಇಪ್ಪತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಇಂಡಸ್ ಇಂಡ್ ಬ್ಯಾಂಕ್ ನಾವು ನೋಡೋದಾದರೆ ನಲ್ವತ್ತು ರೂಪಾಯಿ ಎಂಬತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಅಲ್ಟ್ರಾಟೆಕ್ ಸಿಮೆಂಟು ಪ್ರತಿಯೊಂದು ಶೇರಲ್ಲಿ ಇನ್ನೂರ ಅರವತ್ತ್ಮೂರು ರೂಪಾಯಿ ಐವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಆಕ್ಸಿಸ್ ಬ್ಯಾಂಕು ಹೆಚ್ಚು ಕಡಿಮೆ ಹತ್ತತ್ರ ಒಂದು ಇಪ್ಪತ್ತೊಂಬತ್ತು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಕೋಟಕ್ ಬ್ಯಾಂಕು ಸುಮಾರು ಮೂವತ್ತೆರಡು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಎನ್ ಟಿ ಪಿ ಸಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಏಳು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ Grasim Industries, Bharat Petroleum, Bajaj Finance, H D F C bank, Tata Consultancy Services, Nestle India ಇದರಲ್ಲೂ ಏರಿಕೆ ಆಗಿದೆ. Sun Pharma, Tata Steel, J S W Steel, Reliance Industries, Asian Paints, Mahindra and Mahindra, L and T ಇದರಲ್ಲೂ ಏರಿಕೆ ಆಗಿದೆ. ಹಾಗೆ ಜಿಯೋ ಫಿನಾನ್ಷಿಯಲ್ ಸರ್ವಿಸಸ್ಗೆ ಹೆಚ್ಚು ಕಡಿಮೆ ಕುಶಾಲ್ ರಾಯ್ ಅನ್ನೋರನ್ನ ಸಿ ಇ ಒ ಆಗಿ ಮಾಡಬೇಕು, ಓಲೈಸಬೇಕು ಅಂತ ಜಿಯೋ ಫಿನಾನ್ಷಿಯಲ್ ಸರ್ವಿಸಸ್ ಮಾಡ್ತಾ ಇದೆ. ಇವರು ಸ್ಟ್ಯಾಂಡರ್ಡ್ ಚಾರ್ಟೆಡ್ ಪಿ ಎಲ್ ಸಿಲಿ ಭಾರತದ ಒಂದು ಕಂಟ್ರಿ ಮ್ಯಾನೇಜರ್ ಇವರು. ಇವರು ಬಂದಮೇಲೆ ಜಿಯೋ ಫಿನಾನ್ಷಿಯಲ್ ಸರ್ವಿಸ್ ಶೇರ್ಸ್ಗಳಲ್ಲಿ ಏರುಪೇರು ಆಗೋ ಸಾಧ್ಯತೆ ಇದೆ. ಅದನ್ನು ನಾವು ಟ್ಯಾಪ್ ಮಾಡೋಕ್ಕೆ ನೋಡಬೇಕು. ಇದರಲ್ಲಿ ವಾಲಟಾಲಿಟಿ ಕ್ರಿಯೇಟ್ ಆಗುತ್ತೆ, ಅಲ್ಲಿ ಒಂದು ಸ್ವಲ್ಪ ಒಂದು ಆಪರ್ಚುನಿಟಿ ಸಿಗುತ್ತೆ ಜಿಯೋ ಫಿನಾನ್ಷಿಯಲ್ ಸರ್ವಿಸಸ್. ಹಾಗೆ ತ್ರಿವೇಣಿ ಟರ್ಬೈನ್ಸ್ ಬಗ್ಗೆ ಮಾತಾಡಬೇಕು. ಇದು ಟರ್ಬೈನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ. ಇದು ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಕಂಪ್ನಿ. ಹಾಗೆ ಇದು ಮುಂದೆನೂ ಒಂದು ಒಳ್ಳೆ ರಿಟರ್ನ್ಸ್ ಕೊಡೋ ಒಂದು ಸಾಧ್ಯತೆ ಇದೆ ಅಂತ ಶೇರ್ ಮಾರ್ಕೆಟಿನ ಎಕ್ಸ್ಪರ್ಟ್ಸ್ಗಳು ಮಾತಾಡ್ತಾ ಇದ್ದಾರೆ. ಇದು ಟರ್ಬೈನ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಹಾಗೆ ಇದು ಸ್ಟೀಮ್ ಇಂಜಿನ್ಸು ಮುಂದೆ ಹೆಚ್ಚು ಕಡಿಮೆ ರಿನ್ಯೂಯಬಲ್ ಎನರ್ಜಿ ರಿನ್ಯೂಯಬಲ್ ಎನರ್ಜಿ ಅನ್ನೋದ್ರ ಬಗ್ಗೆ ಜಾಸ್ತಿ ಇದೆ, ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಬರೋ ಅಂತ ಚಾನ್ಸಸ್ ಇದೆ ಅಂತ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೋಡ್ಬೇಕಾದ್ರೆ ಇದು ನೂರ ಐವತ್ತೈದು ರೂಪಾಯಿ ಹತ್ತತ್ರ ಒಂದು ಟ್ರೇಡ್ ನಡೀತಾ ಇತ್ತು ಇದು. ಇವಾಗ ನೋಡೋದಾದರೆ ಹೆಚ್ಚು ಕಡಿಮೆ ಏಪ್ರಿಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಐನೂರ ಮೂವತ್ತೊಂಬತ್ತು ರೂಪಾಯಲ್ಲಿ ಟ್ರೇಡ್ ನಡೀತಾ ಇದೆ. ಹಾಗೆ ಇನ್ನೊಂದು ವಿಷಯ ಅಂದರೆ Tata consultancy services. Tata consultancy services ಅವರು ಕೊಡೋ ಡಿವಿಡೆಂಟಿಗೆ ಒಂದು ಫೇಮಸ್ ಕಂಪ್ನಿ ಅಂತಲೇ ಹೇಳ್ಬೋದು. ಮಾರುತಿ ಸುಜುಕಿ ಬಗ್ಗೆನೂ ಇನ್ನೊಂದ್ಸಲ ಮಾತಾಡೋಣ. ಅದು ನೂರ ಇಪ್ಪತ್ತೈದು ರೂಪಾಯಿ ಅಷ್ಟು ಡಿವಿಡೆಂಟ್ ಡಿಕ್ಲೇರ್ ಮಾಡಿದೆ ಫಿನಾನ್ಷಿಯಲ್ ಇಯರ್ ಫಿನಾನ್ಷಿಯಲ್ ಇಯರ್ಗೆ. ಇದು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೊದಲನೇ ಏಪ್ರಿಲ್ನಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂವತ್ತೊಂದನೇ ಮಾರ್ಚ್ ತನಕ ಸುಮಾರು ಎಪ್ಪತ್ತ್ಮೂರು ರೂಪಾಯಿ ಇದು ಡಿವಿಡೆಂಟು ಡಿಕ್ಲೇರ್ ಮಾಡಿದೆ. ಇದು ಒಂದು ಒಳ್ಳೆ ಡಿವಿಡೆಂಟ್ ಬಗ್ಗೆ ಏನು ಯಾರು ಗೊತ್ತಿಲ್ಲ ಅಂದರೆ ಸುಮಾರು ಜನಕ್ಕೆ ಗೊತ್ತು, ಗೊತ್ತಿಲ್ಲ ಅಂತ ಹೇಳಿದ್ರೆ ಇದೇ ಚಾನಲ್ ಒಂದು ವಿಡಿಯೋ ಇದೆ, ಡಿವಿಡೆಂಟ್ ಅಂದರೆ ಏನು, ಶೇರ್ ಏರಲಿ ಕೆಳಗೆ ಬರಲಿ ಮೇಲೆ ಬರಲಿ ಅದರಲ್ಲಿ ಒಂದು ಶೇರ್ ಹೋಲ್ಡರ್ಸಿಗೆ ಇಷ್ಟು ಅಂತ ದುಡ್ಡು ಕೊಡುತ್ತೆ ಕಂಪ್ನಿ, ಒಂಥರ ಒಂಥರ ಬೋನಸ್ ಥರ, ಅದನ್ನು ಡಿವಿಡೆಂಟ್ ಅಂತ ಹೇಳ್ತೀವಿ. ಹಾಗೆ I R E D A ಬಗ್ಗೆ ಮಾತಾಡೋದಾದರೆ ಇದಕ್ಕೆ ಒಂದು ನವರತ್ನ ಸ್ಥಾನ ಸಿಕ್ಕಿದೆ. ನವರತ್ನ ಮುಂಚೆನೇ ಇದು ಒಂದು ಒಳ್ಳೆ ಏರಿಕೆ ಆಗಿ ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಒಂದು ಷೇರು. ಅದ್ರ ಜೊತೆಗೆ ಇದಕ್ಕೆ ಒಂದು ನವರತ್ನ ಸ್ಥಾನಮಾನ ಸಿಕ್ಕಿದಾಗ ಇದರಲ್ಲಿ ಖರೀದಾರಿ ಜಾಸ್ತಿ ಆಗುತ್ತೆ, ಹಾಗಾಗಿ ಶೇರ್ ಏರಿಕೆ ಹಾಗೆ ಆಗುತ್ತೆ. ನವಂಬರ್ನಲ್ಲಿ ನಾವು ನೋಡೋದಾದರೆ ಸುಮಾರು ಅರುವತ್ತು ರೂಪಾಯಿನಲ್ಲಿ ಟ್ರೇಡ್ ನಡೀತಿದ್ದಿದ್ದು ಇವಾಗ ನೀವು ಕ್ಲೋಸ್ ಆಗಬೇಕಾದ್ರೆ ನೋಡಿದ್ರೆ ಸುಮಾರು ಇವತ್ತಿಗೆ ನೂರ ಎಂಬತ್ತೊಂದು ರೂಪಾಯಿಗೆ ಇದು ಕ್ಲೋಸ್ ಆಗಿದೆ. ಅಂದರೆ ಇವತ್ತು ಒಂದೇ ದಿವಸದಲ್ಲಿ ಆರೂವರೆ ಪರ್ಸೆಂಟಷ್ಟು ಏರಿಕೆ ಆಗಿದೆ, ನವರತ್ನ ಸ್ಥಾನಮಾನವೂ ಸಿಕ್ಕಿದೆ. ಹಾಗೆ ಓವರಾಲ್ ಆಗಿ ಇದು ಕಂಪ್ನಿ ನಮ್ಮ ಶೇರ್ ಮಾರ್ಕೆಟಿಗೆ ಲೀಸ್ಟ್ ಆದಾಗಿಂದ ಇವಾಗ ನೋಡಿದ್ರೆ ತುಂಬ ಹಿಂದೆ ಏನು ಲೀಸ್ಟ್ ಆಗಿಲ್ಲ, ಇದು ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರಿಗೆ ಲೀಸ್ಟ್ ಆಗಿರೋದು, ಇದು ಹೆಚ್ಚು ಕಡಿಮೆ ಆ ಮೂಮೆಂಟಲ್ಲಿ ಆಗಿರೋದು. ಇದು ಇನ್ನೂರ ಎರಡು ಪರ್ಸೆಂಟಷ್ಟು ಇದು ರಿಟರ್ನ್ಸ್ ಕೊಟ್ಟಿದೆ. ಇನ್ನು ಮುಂದೆನೂ ಏರೋ ಚಾನ್ಸಸ್ ಇದೆ ಅಂತ ಈ ಶೇರ್ ಮಾರ್ಕೆಟ್ನಿನ ಎಕ್ಸ್ಪರ್ಟ್ಸ್ಗಳು ಹೇಳ್ತಾ ಇದ್ದಾರೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.